ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ನಮ್ಮ ಧಾರ್ಮಿಕ ವಿಷಯ ವಿಭೂತಿಯ ಮಹತ್ವ. ವಿಭೂತಿ ಮಹತ್ವವೆಂದರೆ ಅದು ಆಧ್ಯಾತ್ಮಿಕ ಶಕ್ತಿ, ತೇಜಸ್ಸು ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಶೈವ ಪಂಥದವರಲ್ಲಿ ಶಿವನ ಮಹಿಮೆಯ ಸಂಕೇತವಾಗಿದೆ. ಇದನ್ನು ಹಣೆಯ ಮೇಲೆ ಧರಿಸುವುದರಿಂದ ಮುಖದ ಕಳೆ ಹೆಚ್ಚುತ್ತದೆ ಮತ್ತು ಪೂಜಾ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ. ವಿಭೂತಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಸಂಕೇತವಾಗಿದೆ. ವಿಭೂತಿ ಎಂದರೆ ಯಾಗ, ಹೋಮ ಅಥವಾ ಅಗ್ನಿಯಲ್ಲಿ ಶುದ್ಧ ವಸ್ತುಗಳನ್ನು ಅರ್ಪಿಸಿ ಉಳಿದ ಭಸ್ಮ. ಇದನ್ನು ಮುಖ್ಯವಾಗಿ ಭಗವಾನ್ ಶಿವನ ಆರಾಧನೆಯಲ್ಲಿ ಬಳಸಲಾಗುತ್ತದೆ. ಶಿವನು ವಿಭೂತಿಯನ್ನು ಧರಿಸುವುದರಿಂದ ಅವನು ವೈರಾಗ್ಯ, ತ್ಯಾಗ ಮತ್ತು ತಪಸ್ಸಿನ ಪ್ರತೀಕನಾಗಿದ್ದಾನೆ. ವಿಭೂತಿ ಜೀವನದ ಸತ್ಯವನ್ನು ನಮಗೆ ನೆನಪಿಸುತ್ತದೆ. ಮಾನವನ ದೇಹ ನಶ್ವರವಾದುದು, ಅಂತಿಮವಾಗಿ ಎಲ್ಲವೂ ಭಸ್ಮವಾಗುತ್ತದೆ ಎಂಬ ಸಂದೇಶವನ್ನು ವಿಭೂತಿ ಸಾರುತ್ತದೆ. ವಿಭೂತಿ ನಮ್ಮ ದೇಹದ ಮೇಲೆ ಲೇಪಿಸುವುದರಿಂದ ಶುದ್ಧತೆ, ಪವಿತ್ರತೆ ಮತ್ತು ಆತ್ಮಶಾಂತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಇದರಿಂದ ಅಹಂಕಾರ ತ್ಯಜಿಸಿ ವಿನಯ ಮತ್ತು ಆತ್ಮಜ್ಞಾನವನ್ನು ಬೆಳೆಸಿಕೊಳ್ಳಬೇಕೆಂಬ ಬೋಧನೆ ದೊರೆಯುತ್ತದೆ. ವಿಭೂತಿ ದೇವರ ಪೂಜೆಯಲ್ಲಿ ಉಪಯೋಗಿಸುವ ಒಂದು ರೀತಿಯ ಭಸ್ಮ. ವಿಭೂತಿಯು ವೈಭವ ಮತ್ತು ಪವಿತ್ರತೆಯನ್ನು ಹೊಂದಿರುವ ಒಂದು ವಸ್ತುವಾಗಿದೆ. ವಿಭೂತಿಯನ್ನು ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಉಪಯೋಗಿಸುತ್ತಾರೆ. ಇದರ ಉಪಯೋಗವು ಬೇರೆಯ ಧರ್ಮಗಳಲ್ಲಿಯೂ ಇದೆ. ವಿಭೂತಿಯು ಲಿಂಗಾಯತ ಧರ್ಮದಲ್ಲಿ ಅತ್ಯಂತ ಪವಿತ್ರತೆಯನ್ನು ಹೊಂದಿದೆ ಹಾಗೂ ಪೂಜೆಗಳಲ್ಲಿ ಹೆಚ್ಚು ಅಂಶದ ಪ್ರಾಮುಖ್ಯತೆಯನ್ನು ಹೊಂದಿರುವ ಪದಾರ್ಥವೆಂದು ಹೇಳಲಾಗಿದೆ. ತಮ್ಮ ಸಂಪ್ರದಾಯವಾಗಿ ವಿಭೂತಿಯನ್ನು ತಮ್ಮ ಹಣೆಗಳ ಮೇಲೆ ಮೂರು ಗೆರೆಗಳನ್ನು ಹಚ್ಚಿಕೊಳ್ಳುತ್ತಿದ್ದರು. ಇದು ಹುಬ್ಬುಗಳವರೆಗೆ ಹಚ್ಚಿಕೊಳ್ಳುವುದರಿಂದ ತ್ರಿಪುಂದ್ರ ಎಂದು ಕರೆಯಲಾಗುತ್ತದೆ. ಸಾಂಪ್ರದಾಯಿಕವಾಗಿ ವಿಭೂತಿಯು ದೈವಾತ್ಮಕ ಅರ್ಥವನ್ನು ಹೊಂದಿದೆ. ಒಂದು ನಂಬಿಕೆ ಏನೆಂದರೆ ಪರಮಾತ್ಮನಾದ ಶಿವನು ತನ್ನ ಇಡೀ ದೇಹದ ಮೇಲೆ ವಿಭೂತಿಯನ್ನು ಹಚ್ಚಿಕೊಂಡಿರುವುದು. ವಿಭೂತಿಯ ಬಣ್ಣವನ್ನು ಶಶಿವರ್ಣಂ ಎಂದು ಕರೆಯಲಾಗುತ್ತದೆ. ಅಂದರೆ ಶಿವನು ಪವಿತ್ರತೆ, ಬೆಳಕು, ಕತ್ತಲು ಎರಡನ್ನೂ ಹೊಂದಿರುವ ದೇವರು ಎನ್ನಲಾಗುತ್ತದೆ. ಹೀಗಾಗಿ ವಿಭೂತಿ ಕೇವಲ ಧಾರ್ಮಿಕ ಪದಾರ್ಥವಲ್ಲ, ಅದು ಜೀವನದ ನಶ್ವರತೆಯನ್ನು ನೆನಪಿಸುವ ಪವಿತ್ರ ಸಂಕೇತವಾಗಿದೆ. ವಿಭೂತಿ ನಮಗೆ ಅಹಂಕಾರವನ್ನು ತ್ಯಜಿಸಿ ಸತ್ಯ, ಶಾಂತಿ ಮತ್ತು ವೈರಾಗ್ಯದ ಮಾರ್ಗವನ್ನು ಅನುಸರಿಸಬೇಕೆಂದು ಬೋಧಿಸುತ್ತದೆ. ಭಗವಾನ್ ಶಿವನ ಆಶೀರ್ವಾದದ ಪ್ರತೀಕವಾಗಿರುವ ವಿಭೂತಿ ಮಾನವನ ಮನಸ್ಸಿನ ಶುದ್ಧತೆ ಮತ್ತು ಆತ್ಮಬಲವನ್ನು ನೀಡುತ್ತದೆ. ಆದ್ದರಿಂದ ವಿಭೂತಿಯ ಮಹತ್ವ ಅರಿತು ಅದನ್ನು ಭಕ್ತಿಯಿಂದ ಹಾಗೂ ಗೌರವದಿಂದ ಧರಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.